ಪ್ರತಿ ಸರಿನೂ ಇಲ್ಲಿ ಪುಣ್ಯಸ್ಮರಣೆ ಇರ್ಬೋದು ಜನ್ಮ ದಿನಾಚರಣೆ ಇರ್ಬೋದು ಇಲ್ಲಿ ಬಂದಾಗ ಒಂದು ಒಂದು ಸಾರ್ಥಕ ಭಾವ ಬರುತ್ತೆ ಯಾಕಂದರೆ ಅಂತಹ ಒಂದು ನೆನಪುಗಳು ಆದರ್ಶನಗಳನ್ನು ನಮ್ಮ ಕರ್ನಾಡಿಗೆ ಬಿಟ್ಟು ಹೋಗಿದ್ದಾರೆ ಅಪ್ಪಾಜಿಯವರು ಇಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ ಬೆಳಗ್ಗೆ ಒಂದಷ್ಟು ಜನ ಅಭಿಮಾನಿಗಳು ಬಂದಿದ್ದರು ನಾವು ಅವರನ್ನು ಮಾತಾಡಿಸುವಂಥ ಕಾರ್ಯ ಕೂಡ ಮಾಡ್ತಿದ್ವಿ ಸೀನಿಯರ್ ಸಿಟಿಜನ್ಸ್ ತುಂಬ ಇತ್ತು ಅದರಲ್ಲೂ ಅಪ್ಪಾಜಿ ಅವರ ಸಾಂಗ್ಸ್ ಆಡೋದಿರ್ಬೋದು ಡೈಲಾಗ್ಸ್ ಹೊಡೆಯೋದಿರ್ಬೋದು ಮತ್ತು ಅವರ ಆದರ್ಶಗಳನ್ನು ನಾವು ಯಾವಾಗಲೂ ಪಾಲನೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಅವ್ರು ಹೇಳ್ತಾಯಿದ್ರು ಈ ಎಲೆಕ್ಷನ್ ಭರಾಟೆ ನಡುವೆ ಕೂಡ ರಾಜ್ಯದ ಸಾವಿರಾರು ಜನ ಅವರ ಅಭಿಮಾನಕ್ಕೆ ಇವತ್ತು ಅಪ್ಪಾಜಿ ಮೊದಲು ಇವತ್ತು ವಿಶೇಷ ಬಂದ್ಬಿಟ್ಟು ಅಪ್ಪಾಜಿ ಅವರು ಹುಟ್ಟಿದಬ್ ಇವತ್ತು ಇನ್ನೊಂದು ವಿಶೇಷ ಇದೆ ಈ ವರ್ಷ ಬಂದಿರೋದು ಇನ್ನೊಂದು ವಿಶೇಷ ಇದೆ ಅಂದ್ರೆ ಅವ್ರು ಹುಟ್ಟಿದಾಗ ಈ ದಿನ ಹೇಗಿತ್ತಲ್ಲ ಸ್ವಾತಿ ನಕ್ಷತ್ರ ಅದೇ ದಿನ ಇವತ್ತು ಬಂದಿದೆ ಇದು ಇಡೀ ದಿನ ಇವತ್ತು ಸ್ವಾತಿ ನಕ್ಷತ್ರ ಅಂದ್ರೆ ಅವ್ರು ಹುಟ್ಟಿದಾಗ ಏನಿದ್ರು ನಕ್ಷತ್ರ ಅದೇ ದಿನ ಇವತ್ತು ಬಂದಿದೆ ಎಲ್ಲ ಒಂಥರ ಇವತ್ತು ಪುನರ್ಜನ್ಮ ಥರ ಇದು ಅವ್ರ ಚೈತ್ರ ಪೌರ್ಣಮಿ ದಿವಸ ಹುಟ್ಟಿದ್ದು ಇವತ್ತು ಅದೇ ಸ್ವಾತಿ ನಕ್ಷತ್ರನೇ ಇದೆ ಅದೇ ದಿನ ಅವ್ರು ಹುಟ್ಟಿದಾಗ ಏನು ದಿನ ಇತ್ತು ಆ ದಿನ ಇವತ್ತು ಬಂದಿದೆ ಅದೆಷ್ಟು ವರ್ಷಕ್ಕೊಂದು ಸಲ ಬರುತ್ತೆ ಗೊತ್ತಿಲ್ಲ ಈ ಪ್ರೀತಿನೇ ಜನಗಳನ್ನ ಇಲ್ಲಿವರೆಗೂ ಕರೆಸ್ತಾ ಇದ್ದೆ ಎಷ್ಟು ವರ್ಷ ಆದರೂ ನಮ್ಮ ತಂದೆಯವ್ರಿಗೆ ಅಭಿಮಾನಿಗಳಿಂದ ಇಷ್ಟವಾಗಿರುತ್ತೆ ಅಂತ ಹೇಳ್ತೀನಿ ಕೇಳಿ ಅವ್ರಿಗೆ ಅವ್ರು ಇದ್ದಾಗ ಹುಟ್ಟದಬ್ಬ ಮಾಡ್ತಿದ್ರು ಅಲ್ಲಿ ಜನಗಳು ಬಂದು ಜೈಕಾರ ಹಾಕೋದು ಅದರಲ್ಲಿ ಒಂದು ಕೆಲವ್ರು ಏನು ಮಾಡೋರು ಡ ಡ ಡ ಅಂತ ಹೇಳೋರು ಅದನ್ನು ಹಿಂಗೆ ನೋಡೋರು ನೋಡ್ರಿ ಅವ್ನು ಪಜ್ಜಿತಿ ನೋಡ್ರಿ ಹೆಂಗೆ ಮಾಡ್ತೀನಿ ಡಾ ಡಾ ಡಾಕ್ಟರ್ ರಾಜ್ಕುಮಾರ್ ಕಿ ಜೆ ಅದನ್ನು ಭಾಳ ಇಷ್ಟಪಡೋರು ಹಿಂಗೆ ನೋಡ್ತಾ ಇರೋರು ಅವರು ಇವತ್ತು ಅದು ಆಗುತ್ತೆ ಅಪ್ಪಾಜಿ ಅವ್ರನ್ನ ಅಭಿಮಾನಿಗಳು ಇನ್ನೂ ಜೀವಂತವಾಗಿ ಇಟ್ಕೊಂಡಿದ್ದಾರೆ ಅದು ಅವರ ಅಭಿಮಾನಿಗಳಿರೋ ಒಂದು ಸೇತುವೆ ಅದು ಅವ್ರ ಹಾಗೇ ಜೀವಂತವಾಗಿರ್ತಾರೆ ಇನ್ನೂ ನೂರು ವರ್ಷ ಆಗಲಿ ಇದು ಹೀಗೇ ಇರುತ್ತೆ ಇನ್ನು ಐದೇ ವರ್ಷದಲ್ಲಿ ಅಪ್ಪಾಜಿ ಅವ ನೂರನೇ ವರ್ಷ ಬರುತ್ತೆ ಅವತ್ತು ಇಷ್ಟೇ ಚೆನ್ನಾಗಿ ಮಾಡಿದನು ಈ ಗಲಾಟೆಯಲ್ಲೂ ಇವತ್ತು ಸರ್ಕಾರ ಇವತ್ತು ಇದನ್ನು ಮಾಡ್ತಾ ಇದೆ ಅಪ್ಪಾಜಿಯವರು ಫಂಕ್ಷನ್ ಮಾಡ್ತಾ ಇದ್ದಾರೆ ಅವ್ರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ನಿಮ್ಮ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಹದಿನೆಂಟು ವರ್ಷ ಆಯಿತು ಅಪ್ಪಾಜಿ ಇಲ್ಲದಾಗಿ ಇಲ್ಲ ಅಂತ ಯಾವತ್ತೂ ನಾವು ಭಾವಿಸಿಲ್ಲ ಆದರೂ ಸಹ ನಿಮಗೆ ಒಬ್ಬ ಮಗನಾಗಿ ಎಷ್ಟು ಕಷ್ಟ ಅನಿಸುತ್ತೆ ಅಪ್ಪಾಜಿ ನನಗೇನು ಅವ್ರನ್ನ ಇಲ್ಲ ಅಂತ ಅನ್ಕೊಳ್ಳೋಕ್ಕೆ ಕಾರಣವೇ ಇಲ್ಲಪ್ಪ ಅವ್ರು ಇದ್ದಾರೆ ಅನ್ನೋಕ್ಕೆ ಸಾವಿರ ಕಾರಣ ಇದೆ ಬೆಳಗ್ಗೆ ಎದ್ದಾಗ ನಾವು ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಅವ್ರ ಫೋಟೋ ಇಲ್ಲದೆ ಇರೋದೇ ಇಲ್ಲ ನಾನು ಅವ್ರ ಫೋಟೋ ಇಲ್ಲದೆ ಶುಭೋದಯ ಹೇಳೋದೇ ಇಲ್ಲ ನಮ್ಮ ಜೊತೆ ನಮ್ಮ ನಡವಳಿಕೆಯಲ್ಲಿ ಅವರು ಬದ್ ಬದುಕಿದ್ದಾರೆ ಅದನ್ನ ಜೀವಂತವಾಗಿ ಇಟ್ಕೊಂಡು ಹೋಗ್ತಾ ಇದ್ದೀವಿ ಪ್ರಯತ್ನ ಮಾಡ್ತಿದ್ದೀವಿ ನೀವೆಲ್ಲರೂ ಆಶೀರ್ವಾದ ಮಾಡ್ತೀವಿ ನಿನ್ನೆ ಯುವರಾಜ್ ಕುಮಾರ್ ಅವರ ಬರ್ತ್ಡೇ ಇವತ್ತು ಅಪ್ಪಾಜಿ ಅವರ ಬರ್ಡೇ ಒಂದು ಕಡೆ ಮಗನ ಬರ್ಡೆ ಇನ್ನೊಂದು ಕಡೆ ತಂದೆಯವರ ಬರ್ಡೇ ನಮ್ಮ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಅಪ್ಪಾಜಿ ಹುಡುಗದಬ್ಬ ನಿನ್ನೆ ಚೈತ್ರ ಪೌರ್ಣಮಿ ದಿವಸ ಅವತ್ತೇ ಗುರು ಹುಟ್ಟಿದೆ ನೋಡಿ ಇದೆಲ್ಲ ಸಲ ಕೂಡು ಬರುತ್ತೆ ಇದು ನಮ್ಮ ಕೈಯಲ್ಲಿ ಇರೋದಿಲ್ಲ ಅವನನ್ನು ನಮ್ಮ ತಂದೆ ಹೇಳೋರು ಒಂದು ದಿನ ಬೇಗ ಉಟ್ಬಿಟ್ಟೆ ನಮ್ಮ ಅಣ್ಣನ ನೀನು ಅಂತ ಕೇಳಿದ್ದು ಚಿಕ್ಕ ವಯಸ್ಸಲ್ಲಿ ಕೇಳಿದ್ದು ಹಾಸ್ಪಿಟ್ಲಿಗೆ ಹೋಗಿ ಏನು ಒಂದು ದಿನ ಅರ್ಜೆಂಟಾಗಿ ಬೇಗ ಉಟ್ಬಿಟ್ಟಿದೆಯಾ ನೀನೇನು ನಮ್ಮ ಅಣ್ಣನ ನೀನು ಅಂತ ಕೇಳಿದ್ರು ಈ ಮಾತು ಇನ್ನೂ ಜ್ಞಾಪಕ ಇದೆ ನಾನು ಬರಗಾಲ ಮಳೆ ಬರುತ್ತೆ ಬರುತ್ತೆ ತುಂಬ ನಿರೀಕ್ಷೆ ಮಾಡ್ತಿದ್ವಿ ಮಳೆ ಬರ್ತಾನೆ ಇಲ್ಲ ಸಾಕಷ್ಟು ಜನ ಮನೆ ಮೇಲ್ಗಡೆ ಒಂದಷ್ಟು ಬೌಲುಗಳಲ್ಲಿ ಪ್ರಾಣಿ ಪಕ್ಷಿಗಳಿಗೆ ನೀರಿಡುವಂಥ ಕಾರ್ಯ ಮಾಡ್ತಾ ಇದ್ದಾರೆ ಜೊತೆಗೆ ಮಳೆ ಇಲ್ಲ ಅಂತಂದಾಗ ಹುಲ್ಲು ಸಿಗಲ್ಲ ಸೊ ಜಾನುವಾರುಗಳಿಗೂ ಮೇವಿನ ಬರ ಕೂಡ ಬಂದಿದೆ ಈ ನಿಟ್ಟಿನಲ್ಲಿ ಏನು ಹೇಳಕ್ಕೆ ಬಯಸ್ತಾರೆ ನಮ್ಮ ತಂದೆಯವರು ಯಾರನ್ನೇ ನೋಡಿದ್ರು ಊರಲ್ಲಿ ಮಳೆ ಹೇಗಿದೆ ಬೆಳೆ ಹೇಗಿದೆ ಅಂತ ಕೇಳ್ತಾರೆ ಎಲ್ಲೋ ಅವರ ಆಶೀರ್ವಾದದಿಂದ ಅವರ ಒಂದು ಆಶೀರ್ವಾದದಿಂದ ಅತಿ ಶೀಘ್ರದಲ್ಲಿ ಮಳೆ ಬಂದು ನಮ್ಮ ರಾಜ್ಯಕ್ಕೆ ಒಳ್ಳೇದಾದರೆ ಇದಕ್ಕಿನ್ನ ಒಂದು ಒಳ್ಳೆಯ ಸುದ್ದಿ ಯಾವುದೂ ಇಲ್ಲ ಅಂತ ಅನಿಸುತ್ತೆ ಆಗುತ್ತೆ ಅಂತ ಮನಸ್ಸು ಹೇಳ್ತಾ ಇದ್ದೀನಿ ಸಾಮಾನ್ಯ ಸಾಮಾನ್ಯವಾಗಿ ಆಗ್ತಿತ್ತು ಅಪ್ಪಾಜಿ ಹುಟ್ಟದ ಬಗ್ಗೆ ಇವತ್ತು ಆಗ್ಬೋದೇನೋ ಗೊತ್ತಿಲ್ಲ ಹೇಗೋಣ ಗಂಧದ ಗುಡಿ ಅಂದಿದ ತಕ್ಷಣ ನಮಗೆ ನೆನಪಾಗೋದೆ ಅಪ್ಪಾಜಿ ಅವರು ದೊಡ್ಡ ಮನೆ ಕನ್ನಡ ಚಿತ್ರರಂಗ ನೆನಪಾಗುತ್ತೆ ಚಂದನವನ ಅಂತೀವಿ ಗಂಧದ ಗುಡಿ ಅಂತೀವಿ ಇವತ್ತು ಗಂಧದ ಗುಡಿ ಸಿನಿಮಾನ ಅಪ್ಪಾಜಿ ಮಾಡಿದರು ಶಿವಣ್ಣ ಅವರು ಮಾಡಿದರು ಅಪ್ಪ ಅವರು ಮಾಡಿದರು ಈಗ ಅಶ್ವಿನಿ ಮೇಡಮ್ ಅವರು ದೊಡ್ಡ ಮನೆ ಎಲ್ಲ ಸೇರಿ ಗಂಧದ ಗುಡಿ ಅಗರಬತ್ತಿ ಒಂದು ಇದಕ್ಕೆ ಬ್ರ್ಯಾಂಡ್ಗೆ ವಿಶೇಷವಾಗಿ ಅಪ್ಪಾಜಿ ಇದು ಯಾವುದೋ ಒಂದು ಶಕ್ತಿ ಮಾಡಿಸ್ತಾ ಇರೋದಪ್ಪಿ ನಮ್ಮಿಂದ ನಾವು ಅಂದರೆ ಅದು ತಪ್ಪಾಗುತ್ತೆ ಯಾವುದೋ ಒಂದು ಶಕ್ತಿ ಇವೆಲ್ಲ ಮಾಡಿಸ್ತಾ ಇದೆ ಅವನು ನೋಡಿ ಗಂಧ ಗಂಧದ ಕಡ್ಡಿ ಬಂದು ದೇವ್ರ ಹತ್ರ ಹೋಗಿ ಸೇರ್ತಾ ಇದ್ದಾನೆ ಗಂಧದ ಕಡಿ ಇದರಿಂದನೇ ದೇವ್ರನ್ನ ಬೇಗ ನಾವು ರೀಚ್ ಆಗೋದು ಸೇರೋದು ಅದರಲ್ಲಿ ಬಂದಾಯ್ತು ಅವನು ಎಲ್ಲ ಹೋಗ್ಬಿಟ್ಟ ಈಗ ಅವನು ಒಂಥರ ದೇವ್ರಾಗ್ಬಿಟ್ಟು ಅವನು ಅವನ್ನ ದೇವ್ರು ಮಾಡಿದ್ದು ಯಾರು ನೀವು ಅಭಿಮಾನಿ ದೇವ್ರ ಕಡೆ ಅವ್ರನ್ನ ದೇವ್ರು ಮಾಡಿದ್ರು ಅಲ್ಲಿ ಫಂಕ್ಷನ್